ಎಲ್ಲರಿಗೂ ನಮಸ್ಕಾರ. ಏನು ಈ ತ್ಯಾರ್ನಳ್ಳಿ ರಾಮೇಗೌಡ ಅಂತ ಹೇಳ್ಬಿಟ್ಟು ತಾವೆಲ್ರಿಗೂ ಗೊತ್ತಿದೆ. ಅದೇನಾಗಿದೆ ಅಂತ ಆಗಿದೆ ಎಲ್ರಿಗೂ ಗೊತ್ತಾಗಿದೆ. ಅದನ್ನ ಬಿಚ್ಚಿಡೋದು ಬೇಡ, ಬಿಚ್ಚಿಡೋದು ಬೇಡ. ಇವತ್ತು ಈ ಈ ಮಾಧ್ಯಮ ಮಿತ್ರರು ಅಗ್ನಿ ಮಂಜಣ್ಣವ್ರು ಮಾಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಬಿಟ್ಟು. ಅದು ಬರೀ ಸುಳ್ಳು. ಅವನು ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ, all round all party all party ಮತ್ತೆ ರೋಲ್ ಕಾಲ್ ಪಾರ್ಟಿ. ಇವ್ರೇನ್ ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ಎತ್ತ ಬಂದಿಲ್ಲ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾರೆ. ಅದೆಲ್ಲ ಬರೀ ಸುಳ್ಳು. ಈ ನಮ್ಮ ಪಾರ್ಟಿದಲ್ಲಿ ಯಾವುದೇ ಆಗ್ಲಿ ಸಿದ್ಧಾಂತಗಳಿರುತ್ತೆ. ನಮ್ಮ ಎಮ್ ಎಲ್ ಸಾಹೇಬರು ಅಷ್ಟೇ, ಯಾವುದೇ ಒಂದು ಕೆಟ್ಟ ಕೆಲಸ ಮಾಡಿದ್ರು ಏಯ್ ಹಂಗೆ ಮಾಡ್ಬಾರ್ದು ತಪ್ಪು ನಮಗೆಲ್ಲ ನಮ್ಗೆ ಡೈರೆಕ್ಟಾಗಿ ಕರೆದು ಬುದ್ಧಿವಾದ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇವ್ನು ಹೆಂಗೋಗ್ಬಿಡ್ತಾನೆ ಕಾಂಗ್ರೆಸ್ ಪಾರ್ಟಿ? ಮೊನ್ನೆ ನೋಡಿದ್ರೆ ಮುನ್ಸ್ವಾಮಿ ಜೊತೆಲಿ ಇರ್ತಾನೆ, ಇನ್ನೊಂದ್ ದಿವಸ ನೋಡಿದ್ರೆ ಮಲ್ಲೇಶ್ ಬಾಬು ಜೊತೆ, ಇನ್ನೊಂದ್ ನೋಡಿದ್ರೆ ಮಹೇಶ್ ಜೊತೆಲಿ ಇರ್ತಾರ. ಇವ್ರು ಯಾವ ಪಾರ್ಟಿ ಅಂತ ಯಾರು ಗೊತ್ತು? ಇದೆಲ್ಲ ಸುಳ್ಳು ಸುದ್ದಿ. ದಯವಿಟ್ಟು ನಮ್ಮ ಪತ್ರಕರ್ತ ಮಿತ್ರರು ಯಾವುದೇ ಕಾರಣಕ್ಕೂ ಅವನು ಏನ್ ಮಾಡಿದನೋ ಅದನ್ನಕ್ಕೆ ಅದನ್ನ ಬಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ಬಾರ್ದು ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರೇ ಪತ್ರಕರ್ತ ಆಗ್ಬಾರ್ದು, ಏನಿದ್ರು ನಿಜ ಬರೀರಿ. ಅದನ್ನ ಬಿಟ್ಬಿಟ್ಟು ನೀವು ಪತ್ರಕರ್ತ ಒಂಥರ ಪಾರ್ಟಿ ಆಗ್ಬಿಟ್ಟಿದಾರ. ದಯವಿಟ್ಟು ಒಂದು ಪತ್ರಕರ್ತರ ಮೇಲೆ ಒಂದು ಜಡ್ಜ್ ಸಮಾನ, ಒಂದು ಲಾಯರ್ ಸಮಾನ, ಯಾವುದೇ ಆಗ್ಲಿ ಕರೆಕ್ಟಾಗಿ ಬರೀರಿ ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶ ಬರಬಾರ್ದು. ಅವ್ನು ಏನ್ ತಪ್ಪು ಮಾಡಿದಾನೆ ಅವ್ನಿಗೆ ಉಪ್ಪು ತಂದು ನೀರು ಕುಡಿಲೇಬೇಕಂತ ಬಿಟ್ಟು ಹೇಳ್ತಾರೆ. ಅವ್ನು ಯಾವುದೇ ಕಾರಣಕ್ಕೂ ಯಾರು ಅಷ್ಟೇ ಬೇಳ್ದು ಹಾಕ್ಲಕ್ ಬೇಳ್ಕೊಳಷ್ಟೇ ಎಲ್ಲರೂ ನಾವು ಅಬ್ಜೆಕ್ಟ್ ಮಾಡ್ತೇವೆ ಅಂತ ಅವನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮತ್ತೆ ಹೇಳ್ತಾ ಇದ್ದೀನಿ, ಈ ಪತ್ರಕರ್ತರ ಮಿತ್ರರು ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶ ನೀಡಬಾರದು. ಅವನು ಆಲ್ ಪಾರ್ಟಿ, ಅವ್ನು ದೊಡ್ಡ ರೋಲ್ ಕಾಲ್ ಅವನು ರಾಮೇಗೌಡ. ದಯವಿಟ್ಟು ಅವನಿಗೆ ತಪ್ಪು ಮಾಡಿದ ಶಿಕ್ಷೆ ಆಗ್ಲಿ, ಮತ್ತೆ ನಾವೆಲ್ಲ ಅದಕ್ಕೂ ನಾವೆಲ್ಲ ಸಾಥ್ ಕೊಡ್ತೇವೆ ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.